ಬೆಳಗಾವಿ:ಮೀನುಗಾರರಿಬ್ಬರು ನೀರ್ಪಾಲು ಶೋಧ ಕಾರ್ಯ ನಡೆಯುತ್ತಿದೆ. ಎಸ್ಪಿ. ಘಟಪ್ರಭಾ ನದಿಯಲ್ಲಿ ಮೀನು ಹಿಡಿಯಲು ಹೋಗಿದ್ದ ತಂದೆ ಹಾಗೂ ಮಗ ಇಬ್ಬರು ನೀರು ಪಾಲಾಗಿದ್ದು, ಅವರ ಮೃತದೇಹದ ಶೋಧ ಕಾರ್ಯ ನಡೆಯುತ್ತಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು. ಸೋಮವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಯಮಕನಮರಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಮೀನು ಹಿಡಿಯಲು ಹೋದ ತಂದೆ ಮಗನ ಮೃತದೇಹಕ್ಕೆ ಹುಡುಕಾಟ ನಡೆಸಲಾಗಿದೆ ಎಂದರು. ವರದಿಗಾರರು Vithal Bhajantri, UK first news, Belagavi.
ಒಂದು ದುಃಖಕರ ಸಂಗತಿ ನಮ್ಮ ಯಮಕನಮರಡಿ ಪೊಲೀಸ್ ಠಾಣೆಯಲ್ಲಿ ವರದಿಯಾಗಿದೆ. ಆ ವರದಿ ಪ್ರಕಾರ ಕಳೆದ ರಾತ್ರಿ ಬೆನಕನಹೊಳೆ ಗ್ರಾಮದ ಲಕ್ಷ್ಮಣ ರಮಾ ಅಂಬ್ಲಿ 45 ವರ್ಷದ ವ್ಯಕ್ತಿ ತನ್ನ ಇಬ್ಬರು ಮಕ್ಕಳಾದ ರಮೇಶ್ 15 ವರ್ಷದವನು ಮತ್ತೆ ಯಲ್ಲಪ್ಪ 13 ವರ್ಷದವನು, ಇವರು ಕಳೆದ ರಾತ್ರಿ ತಮ್ಮ ಹಳ್ಳಿಯ ಪಕ್ಕದಲ್ಲಿರ್ತಕ್ಕಂಥ ನದಿಗೆ, ಘಟಪ್ರಭಾ ನದಿಯಲ್ಲಿ ಮೀನುಗಾರಿಕೆಯನ್ನ ಮಾಡಲಿಕ್ಕೆ ಹೋಗಿದ್ರು. ಅವತ್ತಿಂದ ಬೆಳಗ್ಗೆವರೆಗೂ ಅವರು ವಾಪಸ್ ಬಂದಿರೋದಿಲ್ಲ ಅನ್ನುವಂಥದ್ದು ವರದಿಯಾಗಿರ್ತಕ್ಕಂಥ ಸಂಗತಿ. ರಾತ್ರಿ ಬರದೇ ಇದ್ದಾಗ ಯಾಕೆ ಇವರು ಸಂಗತಿಯನ್ನ ಪೊಲೀಸಿಗೆ ತಿಳಿಸಿಲ್ಲ ಅಂತ ಕೇಳಿದಾಗ, ಊರಲ್ಲಿ ಜಾತ್ರೆ ಇತ್ತು. ಆ ಜಾತ್ರೆ ಇದ್ದಿದ್ದರಿಂದ ಮೋಸ್ಟ್ಲಿ ಅಲ್ಲಿ ಹೋಗಿರ್ಬೋದು ಅಂತ ಅಂದ್ಕೊಂಡು ಬೆಳಿಗ್ಗೆ ಆ ಜಾತ್ರೆ ಇರ್ತಕ್ಕಂಥ ಸ್ಥಳಕ್ಕೆ ಹೋಗಿ ಅಲ್ಲಿ ಪರಿಶೀಲನೆ ಮಾಡಿದಾಗ ಗಂಡ ಮತ್ತೆ ಮಕ್ಕಳು ಕಾಣದೇ ಇರೋದನ್ನ ಕಂಡು ಈ ಮಹಿಳೆ ಬಂದ್ಬಿಟ್ಟು ವರದಿಯನ್ನ ಕೊಟ್ಟಿದ್ದಾರೆ. ತಕ್ಷಣಕ್ಕೆ ನಾವು ನಮ್ಮ ಪೊಲೀಸರು ಅಗ್ನಿಶಾಮಕ ದಳದವ್ರನ್ನ ಅಲ್ಲಿಗೆ ಕರೆಸ್ಕೊಂಡು ಇವರು ಎಲ್ಲಿ ಸಾಮಾನ್ಯವಾಗಿ.